ಈಗ ಕಳೆದ ಬಾರಿ ಅಸೆಂಬ್ಲಿ ಎಲೆಕ್ಷನಲ್ಲೂ ನಮ್ಮ ಸಹೋದರಿ ಕುಸುಮ ಅವರಿಗೆ ಲಗ್ಗೆರೆಯಲ್ಲಿ 5,500 ಮತಗಳ ಮುನ್ನಡೆ ಇತ್ತು. ಈ ಬಾರಿನೂ ಅದಕ್ಕಿಂತ ಹೆಚ್ಚಿನ ಮತಗಳ ಮುನ್ನಡೆ ಸಿಕ್ಕುತ್ತೆ. ಕಾರಣ ಇಷ್ಟೇ, ಡಿ.ಕೆ. ಸುರೇಶ್ ಅವರು ಈಗಾಗಲೇ 3 ಬಾರಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿ ಗೆದ್ದಿದ್ದಾರೆ. 3 ಬಾರಿನೂ ಸಹ ಅವರು ಜನರಿಗೆ ಹತ್ತಿರವಾಗಿ ಕೆಲಸ ಮಾಡಿದ್ದಾರೆ. ಸ್ಥಳೀಯ ಅಭಿವೃದ್ಧಿ ಆದಾಗ ಇರ್ಬೋದು, ಇಲ್ಲ ಜನರ ಕಷ್ಟ ಸುಖಗಳಿಗಿರ್ಬೋದು, ಯಾರೇ ಕಾರ್ಯಕರ್ತರು ಅವರು ನೋವು ಅಂತ ಹೋದಾಗ ಅವ್ರ ವೈಯಕ್ತಿಕ ಕಷ್ಟಗಳನ್ನು ತೀರಿಸುವಂಥದ್ದು ಇರ್ಬೋದು, ಎಲ್ಲವನ್ನ ಮಾಡೋದ್ರ ಜೊತೆಗೆ ರಾಜ್ಯದ ಕರ್ನಾಟಕದ ಕನ್ನಡಿಗರ ಗಟ್ಟಿ ಧ್ವನಿಯಾಗಿ ದೇಶದಲ್ಲಿ ನಮ್ಮ ಹಕ್ಕನ್ನು ಕೇಳ್ತಕ್ಕಂಥ, ಇಲ್ಲಿವರೆಗೂ ಯಾರೂ ಮಾಡದೇ ಇರತಕ್ಕಂಥ ಧೈರ್ಯವನ್ನು ಮಾಡಿದ್ದಾರೆ. ಇವತ್ತು ನಾವು ದುಡಿಮೆಯನ್ನು ಮಾಡಿ ದೇಶಕ್ಕೆ ಟ್ಯಾಕ್ಸ್ ಕಟ್ಟೋದು, ದೇಶದಲ್ಲಿ ನಾವು ಚೆನ್ನಾಗಿದ್ದು ದೇಶದ ಎಲ್ಲರೂ ಚೆನ್ನಾಗಿರಲಿ ಅಂತ. ಆದರೆ ನಮ್ಮ ಹಕ್ಕನ್ನು ದುಡಿಮೆ ಮಾಡಿದವ್ರನ್ನೇ ಕಿತ್ಕೊಂಡು ಬೇರೆ ಯಾರಿಗೋ ಕೊಡೋಂಥದ್ದು ಪೂರ್ತಿ ಒಳ್ಳೆಯದಲ್ಲ. ಅದ್ರ ಪರವಾಗಿ ಧ್ವನಿ ಎತ್ತಿಂಥದ್ದು. ಅವರು ಧ್ವನಿ ಎತ್ತಿದ್ದಾದಮೇಲೆ 6-7 ರಾಜ್ಯಗಳು, ದಕ್ಷಿಣ ಭಾರತದ 6-7 ರಾಜ್ಯಗಳು ಏನು ಅನ್ಯಾಯ ಆಗ್ತಿದೆ ಅನ್ನೋಂಥ ಇದನ್ನು ಪ್ರಶ್ನೆಯನ್ನು ಮಾಡ್ತಕ್ಕಂಥದ್ದಾಗಿದೆ. ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ, ಮಂಜುನಾಥ್ ಬಂದ್ಬಿಟ್ಟಿದ್ದಾರೆ, ಮಂಜುನಾಥ್ ಬಂದಿದ್ದಾರೆ. ಏನು ಮಂಜುನಾಥ್ ಅವರು?
ಈಗ ಆ ವಿಷಯಕ್ಕೆ ಬರೋಣ.
ಮಂಜುನಾಥ್ ಅವರು ಏನು ಕೊಡುಗೆ ರಾಜಕಾರಣ?
ಈಗ ಆ ವಿಷಯಕ್ಕೆ ಬರೋಣ. ಈ ಹಿಂದೆ ಡಿ.ಕೆ. ಸುರೇಶ್ ಅವರು 3 ಚುನಾವಣೆಗಳನ್ನ ಬಹಳ ಅನಾಯಾಸವಾಗಿ ಮಾಡಿದ್ರು. ಆದರೆ ಈಗ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು ಈ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಒಂದು ಕಡೆ ಟಫ್ ಆಗಲ್ವ ಈಗ?
ಇಲ್ಲ ಇಲ್ಲ, ಈಗ ಎಲ್ಲ ಮಾಧ್ಯಮದಲ್ಲಿ ತೋರಿಸ್ತಾ ಇರೋದಿರ್ಬೋದು, ಜನರಲ್ಲಿ ಹೇಳ್ತಿರೋದಿರ್ಬೋದು, ತಪ್ಪು ಭಾವನೆ. ಕಳೆದ ಬಾರಿ ಮುಖ್ಯಮಂತ್ರಿಗಳ ಹೆಂಡತಿ, ಪ್ರಧಾನಮಂತ್ರಿಗಳ ಸೊಸೆ ಅನಿತಮ್ಮ ಅವ್ರು ಬಂದಾಗೂ ಬಿಜೆಪಿ ಜೊತೆ ಇದ್ರು. ಏನಾಯಿತು ಚುನಾವಣೆ ರಿಸಲ್ಟ್ ಏನಾಯಿತು? ಅವತ್ತು ಗೆದ್ದೇ ಬಿಟ್ಟಿದ್ದೀವಿ ಅಂದರು. ಅನಿತಾ ಕುಮಾರಸ್ವಾಮಿ ಅವರು ಕ್ಯಾಂಡಿಡೇಟ್ ಆಗಿದ್ರಲ್ಲ. ಮೊದಲನೇ ಬಾರಿಗೆ ಡಿ.ಕೆ. ಸುರೇಶ್ ಅವರು ಎರಡೂ ಪಕ್ಷವನ್ನು ಎದುರಿಸೇ ಗೆದ್ದಿರೋದು ಅಲ್ವಾ? ಆದ್ರೂ ಅಂದರೆ ಅನಿತಮ್ಮ ಒಳ್ಳೆಯವಳಲ್ವಾ? ಕುಮಾರಸ್ವಾಮಿ ಅವರು ಒಳ್ಳೆಯವರಲ್ವಾ? ಮಂಜುನಾಥ್ ಮಾತ್ರ ಒಳ್ಳೆಯವರ? ರಾಜಕಾರಣದಲ್ಲಿ ಈಗ ಇಲ್ಲಿ ಚುನಾವಣೆ ಮಾಡಬೇಕು ಅಂದ್ರೆ ಎಲ್ರಿಗೂ ಗೊತ್ತು.
ಅಲ್ಲ, ಎಲ್ಲ ಒಂದು ಕಡೆ ಮಂಜುನಾಥ್ ಅವರ ಜನಪ್ರಿಯತೆ ಈ ಚುನಾವಣೆಯಲ್ಲಿ ಅವ್ರಿಗೆ ಮಾನದಂಡ ಆಗುತ್ತೆ ಅನ್ನೋದು.
ಮಾಧ್ಯಮ ಈಗ ಅವರು ಒಳ್ಳೆ ಡಾಕ್ಟರ್ ಇರ್ಬೋದು, ಒಳ್ಳೆ ರಾಜಕಾರಣಿ ಆಗೋದಷ್ಟು ಸುಲಭದ ಕೆಲಸ ಅಲ್ಲ. ಅವರು ಅಭಿವೃದ್ಧಿ ವಿಚಾರವಾಗಿ ಓಟು ಕೇಳಲಿಲ್ಲ, ಅಭಿವೃದ್ಧಿ ವಿಚಾರವಾಗಿ ಕೆಲಸನೂ ಮಾಡಿಲ್ಲ.
ದೇಶದ ಜನರ ಭಾವನೆಗಳೇನಿದೆ, ಧರ್ಮ ಧರ್ಮಗಳ ಮೇಲೆ ಎತ್ಕಟ್ಟುವಂಥದ್ದು, ಜಾತಿ ಜಾತಿ ಮೇಲೆ ಎತ್ಕಟ್ಟುವಂಥದ್ದು, ಆ ಒಂದು ಆಧಾರದ ಮೇಲೆ ಗೆಲ್ಬೋದು ಅನ್ನೋಂಥ ಭಾವನೆ ಇಟ್ಕೊಂಡು ಈಗಾಗಲೇ ಎರಡು ಬಾರಿ ಅದನ್ನು ಸಕ್ಸೀಡ್ ಆಗಿರ್ಬೋದು. ಮೂರನೇ ಬಾರಿ ಅದು ತೊಂದರೆ. ಖಂಡಿತ ಈ ಬಾರಿ ಜನರು ಎಚ್ಚೆತ್ಕೊಂಡಿದ್ದಾರೆ, ವಿದ್ಯಾವಂತರು ಎಚ್ಚೆತ್ಕೊಂಡಿದ್ದಾರೆ. ದೇಶದ ಚುನಾವಣೆ ಈ ಬಾರಿ ಬೇರೆ ಹಾದಿಯಲ್ಲಿ ನಡೆಯುತ್ತೆ.